ದನ ತಿನ್ನೋ ಮುಂಡ್ಯಾರ, ದಲಿತ್ ಮುಂಡ್ಯಾರ, ಕೆರ್ದಲ್ಲೇ ಹೊಡಿತೀನಿ ನಿಮ್ಮನ್ನ. ನಾನು ವಿಡಿಯೋ ಮಾಡಿದ್ ನೋಡಿದ್ರೇನೆ ನೀವು?
ಕಸ ತಗೊಂಡು ಹೋಗ್ತಾ ಇದ್ದಾರೆ, ಕಸಮ್ಮ ಅಂತ ಕರೀತಾರೆ.
ಏನ್ರಣ್ಣ ನಿಮ್ಮಣ್ಣ ಹೆಣ್ಮಕ್ಳಿಗಾದ್ರೆ ಇದೇ ತರ ಮಾಡ್ತೀರಾ? ಆ ಹೆಣ್ಮಕ್ಳು ಅನ್ನೋದು ನೋಡೋದಲ್ದಿರ ಇಷ್ಟು ಕೆಟ್ಟದಾಗ್ ಮಾತಾಡಿ ಈ ತರ ಹೊಡಿತಿದ್ದೀರಲ್ಲ, ನಿಮ್ಮನೆ ಹೆಣ್ಮಕ್ಳಿಗಾದ್ರೆ ನೀವು ಸುಮ್ನೆ ಬಿಟ್ಬಿಡ್ತೀರಾ?
ಈ ಜಾತಿ ನಿಂದನೆ ಹೇಗೆ ನಿಲ್ಲಿಸ್ತಾರೆ, ಜಾತಿ ನಿಂದನೆ ಆದ್ರೆ ಏನ್ ಕ್ರಮ ತಗೋತಾರೆ, ಮಹಿಳೆಯರಿಗೆ ಏನ್ ರಕ್ಷಣೆ ಕೊಡ್ತಾರೆ ಅಂತ ಅವ್ರು ಹೇಳ್ಬೇಕು.
ಜಾತಿ ನಿಂದನೆ ಮಾಡಿದ್ದಾರೆ. ಇದು ಬಿ ಬಿ ಎಂ ಪಿ ಪೌರಕಾರ್ಮಿಕರ ಮೇಲೆ ಕೈ ಮಾಡಿರೋದ್ರಿಂದ ಇದು ಇಲ್ಲಿಗೆ ನಿಲ್ಲಲ್ಲ. ಅವ್ನಿಗೆ ಜೈಲಿಗೆ ಕಳಿಸೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ.
ನಮ್ಮ ಹೆಸರು ಆಶಾ ಅಂತ. ನಾವು ಅವತ್ತು ಹನ್ನೊಂದುವರೆಗೆ ನಮಗೆ ಗ್ಯಾಂಗ್ ವರ್ಕ್ ಬಿಟ್ಟಿದ್ರು. ನಾವು ಎಂಟು ಜನ ಕೆಲಸ ಮಾಡ್ತಾಯಿದ್ವಿ. ಅಲ್ಲಿ ಆ ಅಮ್ಮ ಕಸ ಗಾಡಿಗೆ ಕಸ ಹಾಕ್ಬಿಟ್ಟು ಬಂದ್ಲು. ಬಂದಾದ್ಮೇಲೆ ನಾವು ಕಸ ಗುಡಿಸ್ಕೊಂಡು ಬರ್ತಾಯಿದ್ವಿ. ಚೀಲದಲ್ಲಿ ಕಸ ಎತ್ಕೊಂಡ್ವಿ. ಆ ಅಮ್ಮ ಫೋನ್ ತಗೊಬಂತು. ಫೋನ್ ತಗೊಬಂದ್ಬಿಟ್ಟು ನಾವು ಆ ಕಸ ಎತ್ತುತ್ತೀವ ಇಲ್ವಾ ಅಂದ್ಬಿಟ್ಟು ವೀಡಿಯೋ ಮಾಡಿದ್ರು. ಯಾಕಕ್ಕ ವೀಡಿಯೋ ಮಾಡ್ತಾ ಇದ್ದೀರಾ, ನಾವು ಕಸ ಎತ್ತಲ್ವಾ, ಎತ್ತದೆ ನಾವು ಬಿಟ್ಬಿಟ್ಟು ಹೊಂಟೋಗ್ಬಿಡ್ತೀವ, ನೀವು ಹಂಗೆ ವೀಡಿಯೋ ಮಾಡ್ತಾ ಇದ್ದೀವಿ. ಯಾವಳ ಹೇಳ್ದವಳು, ಕೆರ್ದಲ್ಲೇ ಹೊಡಿತೀನಿ ನಿಮ್ಮನ್ನ, ನಾನು ವೀಡಿಯೋ ಮಾಡಿದ್ ನೋಡಿದ್ರೇನೆ ನೀವು? ಏ ಚಂದ್ರು ಬಾರ ಇಲ್ಲಿ, ಇವುಗಳು ನೋಡೋ ಬಾಯಿಗಳು ಹೆಂಗೆ ಆಡ್ತಾ ಇದ್ದಾವೆ ಅಂತ ಅವ್ರ ಮಗನ್ನ ಕರೆದ್ರು. ಅವ್ರ ಮಗ, ಏನ್ರೇ ನಮ್ಮ ಅಮ್ಮನಿಗೆ ಬಾಯಿ ಮಾಡ್ತಾ ಇದ್ದೀರಾ ನೀವು, ಆ ನಿಮಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ಕೊಟ್ಟರೆ ನಿಮಗೆ ದುರಾಂಕಾರ ಜಾಸ್ತಿ, ಆ ನಿಮ್ಮ ಮೇಸ್ತ್ರಿನ ಕರೀರಿ, ಯಾರು ಸೂಪರ್ವೈಸರ್ ಅವನು, ಆ ಏನಕ್ಕಿದ್ದಾನೆ ಅವನು, ಚಾಟ ತರಕಿದ್ದಾನೆ ಅವನು, ಕರೀರಿ ಅವನ್ನ. ಅಕ್ಕ ಅಣ್ಣ ಯಾಕಣ್ಣ ಈ ಥರ ಎಲ್ಲ ಏಕ ಚಂದಲ್ಲಿ ಮಾತಾಡ್ತಾ ಇದ್ದೀರಾ, ಹಿಂಗೆಲ್ಲ ಮಾತಾಡ್ಬೇಡ್ರಣ್ಣ, ಬಿ ಬಿ ಎಂ ಪಿ ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಮಾಡ್ರಿ, ಗಾಡಿ ಅವ್ರು ಬಂದು ಎತ್ಕೊಂಡು ಹೋಗ್ತಾರೆ ಅಂತ ಅಂದ್ವಿ. ನೀವೇನಕ್ಕೆ ಇದ್ದೀರಾ, ಶಾಟ ತರಕಿದ್ದೀರಾ, ಸೂಳೆ ಮುಂಡೇರ, ದನ ತಿನ್ನೋ ಮುಂಡೇರ, ದಲಿತ್ ಮುಂಡೇರ, ಆ ನೀವು ನಿಮ್ಮನ್ನ ಕೆರ ಬಿಡೋ ಜಾಗದಲ್ಲೂ ಬಿಡ್ಬೇಕು ನಿಮ್ಮನ್ನ, ನಾವು ಅಂಥ ಜಾಗದಲ್ಲೂ ನಿಮ್ಮನ್ನ ಸೇರಿಸ್ಕೊಳ್ಳಲ್ಲ, ಆ ನೀವು ಎಲ್ಲಿ ಇಡಬೇಕು ಅಲ್ಲಿ ಇಡ್ತೀನಿ, ನೀವು ಎಷ್ಟು ಜನ ಬಂದ್ರು ನಮ್ಮ ಶಾಟ ಕಿತ್ಕೊಂಡಕ್ಕಾಗಲ್ಲ ಅಂತ ಹೇಳಿ ನಮ್ಮನ್ನ ನಮ್ಮ ಫ್ರೆಂಡ್ನ ಫೋನ್ ಕಿತ್ಕೊಂಡು ಹೊಡೆದು ಅವಳನ್ನ ಬಗ್ಗಿಸಿ ನಮಗೆ ಕಾಲಲ್ಲೆಲ್ಲ ಜಾರಿಸಿ ಒದ್ದಿ ಅವಳಿಗೆ ಎದೆಗೆಲ್ಲ ಗುದ್ದಿ ಅವಳಿಗೂ ಪೆಟ್ಟಾಗೈತೆ, ನಮಗೂ ಪೆಟ್ಟಾಗೈತೆ, ನಮ್ಮ ಐದು ಜನಕ್ಕೂ ಹೊಡೆದು ಅವನು ನಿಮ್ಮ ಯಾರನ್ನ ಕರ್ಕೊಬರ್ತೀರ ಕರ್ಕೊಂಬನ್ರಿ, ನಮ್ಮ ಶಾಟನೂ ಕಿತ್ಕೊಳಕ್ಕಾಗಲ್ಲ, ನಮ್ಮ ಕೈಗಾಗಿದ್ದು ನಾವು ಮಾಡ್ತೀವಿ, ನಿಮ್ಮ ಕೈಗಾಗಿದ್ದು ನೀವು ಮಾಡ್ರಿ ಅಂತ ಹೇಳಿ ನಮ್ಮನ್ನ ಹೊಡೆದಾಕ್ಬಿಟ್ಟು ಹೊಂಟೋದ ಸರ್.
ಹಿಂಗೆಲ್ಲ ಹೊಡೆದು ಕೈಯೆಲ್ಲ ನುಲ್ಚ್ಕೊಂಡು ನೋಡ, ಹುಡುಗಿಗೆ ಜಡೆ ಹಿಡ್ಕೊಂಡು ಜಡೆ ಸುತ್ಕೊಂಡು ಹಿಂಗೆ ಕೈಗೆ ಹಿಂಗೆ ಎದೆಗೆಲ್ಲ ಹೊಡೆದು ಕೈಯೆಲ್ಲ ಹಾಕಿ ಮುಡಿ ಜಡೆ ಹಿಡ್ಕೊಂಡು ಸುತ್ಕೊಂಡು ಹೊಡ್ದಾನೆ ಸರ್. ಇನಾಚಾರವಾಗಿ ಹೊಡ್ದಾನೆ, ಇನಾಚಾರವಾಗಿ ತಪ್ಪಾಗಿ ಅಲ್ಪ ಅಲ್ಪ ಮಾತೇ ಮಾತಾಡೋದು.
ನಾನು ಅವ್ರ ಬೈಯೋದನ್ನ ವಿಡಿಯೋ ಮಾಡಕ್ ಹೋಗಿದ್ದಕ್ಕೆ ನನ್ನ ಫುಲ್ಲು ಜುಟ್ಟು ಹಿಡ್ದು ನನ್ನನ್ನ ಫುಲ್ಲು ನೆಲಕ್ಕೆ ದಬ್ಬಿಸ್ಕೊಂಡು ನನ್ನ ಕಪಾಳಕ್ಕೆ ಹೊಡ್ದು ಮತ್ತೆ ನನ್ನ ಎದೆಗೆ ಬೆನ್ನಿಗೆ ಕುತ್ತಿಗೆಗೆ ಎಲ್ಲ ತುಂಬಾ ಮುಷ್ಟಿ ಮಾಡಿ ಗುದ್ದಿದ್ದಾನೆ. ನನ್ನ ಜೊತೆಲಿ ಇವ್ರು ಬಿಡ್ಸ್ಕೊಳಕ್ ಬಂದಿರ್ಗೆ ಅವ್ರಿಗೂ ಚೆನ್ನಾಗಿ ಹೊಡೆದಿದ್ದಾನೆ. ಆ ನಂತರ ನಾವು ಅದೇ ತಿಂದ ಅಲ್ಲಿ ಯಾರು ಬಿಡ್ಸ್ಕೊಳಕ್ಕೂ ಬರಲಿಲ್ಲ, ನೋಡ್ತಾ ಇದ್ರೆ ಹೊರತು ಯಾರು ನಮ್ಮ ಸಹಾಯಕ್ಕೆ ಯಾರು ಬರ್ಲಿಲ್ಲ.
ನಾವು ಜಗಳ ಆದ್ಮೇಲೆ ನಮ್ಮ ಮೇಸ್ತ್ರಿಗೆ ಫೋನ್ ಮಾಡಿ ಮೇಸ್ತ್ರಿನ ಕರೆಸ್ತು. ಮತ್ತೆ ಅವರು ಬೈತಾನೆ ಇದ್ರು, ಬಿಡ್ಲಿಲ್ಲ, ಬೈತಾನೆ ಇದ್ರು. ಅದನ್ನ ಸ್ವಲ್ಪ ವಿಡಿಯೋ ಮಾಡ್ದು. ಆಮೇಲೆ ಅವ್ರ ಕಡೆಯಿಂದ ಯಾರೋ ಬಂದ್ಬಿಟ್ಟು ಏನ್ರೆ ಮಾಡ್ತೀರಾ ನೀವು, ಏನೇ ಕಿತ್ಕೊಳಕ್ಕಾಗುತ್ತೆ ನಿಮ್ಗೆ, ಕಿತ್ಕೊ ಹೋಗ್ರೆ ಅಂದ್ಬಿಟ್ಟು ಅವರು ಇನ್ನೂ ಯಾರೋ ಬಂದು ಅವರು ಬೈತಾನೆ ಇದ್ರು. ಏನ್ರಣ್ಣ ನಿಮ್ಮನೆ ಹೆಣ್ಮಕ್ಳಿಗಾದ್ರೆ ಇದೇ ತರ ಮಾಡ್ತೀರಾ, ಆ ಹೆಣ್ಮಕ್ಳು ಅನ್ನೋದು ನೋಡೋದಲ್ದಿರ ಇಷ್ಟು ಕೆಟ್ಟದಂಗ್ ಮಾತಾಡಿ ಈ ತರ ಹೊಡಿತಿದ್ದೀರಲ್ಲ, ನಿಮ್ಮನೆ ಹೆಣ್ಮಕ್ಳಿಗಾದ್ರೆ ನೀವು ಸುಮ್ನೆ ಬಿಟ್ಬಿಡ್ತೀರಾ?
ಇದು ಘಟನೆ ಒಂದು ವಾರದಿಂದ ಆಗಿದೆ. ಹಾಗಾಗಿ ನಾವು ಇವತ್ತು ಇಲ್ಲಿ ಬಿ ಬಿ ಎಂ ಪಿ ಮುಂದೆ ಅವ್ರಿಗೊಂದು ನ್ಯಾಯ ಸಿಗಲೇಬೇಕು, ಅವನನ್ನು ಅರೆಸ್ಟ್ ಮಾಡಲೇಬೇಕಂತೇಳಿ ಒತ್ತಾಯವಾಗಿ ಇಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ ನಾವು. ಈ ಹೋರಾಟದಲ್ಲಿ ಎಸ್ ಡಬ್ಲ್ಯೂ ಅವ್ರು ಬಂದರು, ನಾವೊಂದು ಮೆಮೊರಂಡಮ್ ತಂದಿದ್ದೀವಿ, ನಾವೇನೇನೆಲ್ಲ ಬೇಡಿಕೆ ಇಟ್ಟಿದ್ದೀವಿ ಆ ಬೇಡಿಕೆ ಎಲ್ಲ ಈಡೇರಿಸ್ತೀವಿ ಅಂತಲೂ ಹೇಳಿದ್ದಾರೆ. ಅವನಿಗೆ ಅರೆಸ್ಟು ಮಾಡ್ತೀವಿ ನಾವು, ತಕ್ಷಣದಲ್ಲಿ ಎಲ್ಲ ಕಡೆನೂ ನಾವು ಮಾತಾಡಿ ಕ್ರಮ ಏನು ತಗೋಬೇಕು ಆ ರೀತಿಯೆಲ್ಲ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಇವ್ರು ಬಂದರು, ಯಾರೋ ತುಸೂರು ಗಿರಿನಾಥ್ ಅವರು ಕಮಿಷನರ್ ಬಂದರು. ಅವ್ರ ಹಿಂದೆನೇ ಸುಮಾರು ಜನ ಕಾರ್ಮಿಕರು ಓಡ್ ಹೋದ್ರು, ಮಾತಾಡ್ಬೇಕಂತ ತುಂಬ ಪ್ರಯತ್ನ ಕೂಡ ಪಟ್ಟರು. ಅವ್ರು ಮಾತಾಡಿದ್ರೇನೆ ಮೇಲೆ ಆಫೀಸಲ್ಲಿ ಹೋದ್ರು. ಮತ್ತೆ ಪುನಃ ನಾವು ಒಂದಷ್ಟು ಜನ ನಿಂತ್ಕೊಂಡಿಲ್ಲ, ನಾವು ಇಲ್ಲೇ ಕುತ್ಕೋತೀವಿ ಅವ್ರು ಬರೋವರೆಗೂ ಅಂತೇಳಿ ಕುತ್ಕೊಂಡಿವಿ. ಅವರು ಕೂಡ ಏನು ಹೇಳಿದಾರೆ ಅಂದ್ರೆ, ನಾವು ಬಿ ಬಿ ಎಂ ಪಿಯಿಂದ ಏನೇನೆಲ್ಲ ಮಾಡಬೇಕಾಗುತ್ತೋ, ಏನೇನೆಲ್ಲ ಕ್ರಮ ತಗೋಬೇಕೋ ಅದನ್ನೆಲ್ಲ ನಾವು ತಗೋತೀವಿ, ಅವನನ್ನ ಅರೆಸ್ಟು ಮಾಡಿಸ್ತೀವಿ, ನಾವು ಜೈಲಿಗೂ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಾವೊಂದು ಡೇಟ್ ಕೇಳಿದ್ದೀವಿ, ಆ ಡೇಟ್ ನೀವು ಫೋನ್ ಮಾಡಿ ನಾನು ಡೇಟ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಒಂದು ಮೀಟಿಂಗ್ ಫಿಕ್ಸ್ ಮಾಡಕ್ಕೆ ಹೇಳಿದೀವಿ. ಆ ಮೀಟಿಂಗ್ ಕರೆದಾಗೆ ಏನೇನು ಚರ್ಚೆ ಆಗುತ್ತಂತ ಮುಂದಿನ ದಿನಗಳಲ್ಲಿ ನಾವು ನೋಡಬೇಕಾಗಿದೆ. ನಮ್ಮ ಪೌರ ಕಾರ್ಮಿಕರ ಕಮಿಷನರ್ ಸಿಕ್ಕಿಲ್ಲ ಅಂದ್ರೆ ಯಾರ ಹತ್ರ ಹೋಗೋರು ಹೇಳ್ಕೊಳಕ್ಕಾಗುತ್ತೆ? ದಿನನಿತ್ಯ ನಡೀತಾ ಇರೋ ವಿಚಾರ ಹೌದು, ಅದು ಯಾರಿಗೆ ಗೊತ್ತಿರಬೇಕು? ಕಮಿಷನರ್ಗೆ ಗೊತ್ತಿರ್ಬೇಕು, ಮೇಯ್ನಾಗಿ ಅವ್ರಿಗೆ ಗೊತ್ತಿಲ್ಲ. ಅದು ನಮ್ಮ ಪೌರ ಕಾರ್ಮಿಕರಿಗೆ ಗೊತ್ತಿದೆ. ಅವ್ರು ಪೌರ ಕಾರ್ಮಿಕರ ಸಂಘದ ಮೀಟಿಂಗೇ ಮಾಡಲ್ಲ, ಯಾರ್ಯಾರನ್ನ ಕುಂದ್ರಿಸ್ಕೊಂಡು ಮೀಟಿಂಗ್ ಮಾಡಿ ಅವ್ರು ಹೇಳಿಕೆನ ತಗೊಂಡು ಹೋಗ್ತಾರೆ. ಎರಡು ವರ್ಷ ಆಯ್ತು ಅಂತ ಹೇಳ್ತಿದ್ರು, ಎರಡು ವರ್ಷ ಅಂದ್ರೆ ನಮ್ಗೆ ಸಿಕ್ಕಿದ್ದೆ ಇವತ್ತು. ಆ ಘಟನೆ ಕೂಡ ಆಗಿರೋದು, ಹಲ್ಲೆ ಆಗಿರೋದು ನನ್ನ ಗಮನದಲ್ಲಿಲ್ಲ ಅಂದ್ರೆ ನಾವ್ ಯಾವ ರೀತಿ ಹೇಳ್ಬೇಕು? ನಮ್ಮ ಕಮಿಷನರು ಯಾವ ರೀತಿ ನಮ್ಮ ಬಿ ಬಿ ಎಂ ಪಿ ಪರ ಇರ್ಬೋದು, ಕಾರ್ಮಿಕರ ಪರ ಹೆಂಗಿದಾರೆ ಅಂತ ನಾವು ಅನಲೈಸ್ ಮಾಡಕ್ಕೆ ಆಗ್ತಾ ಇಲ್ಲ. ಇದು ಕಷ್ಟ ಆಗ್ತಾ ಇದೆ ನಮ್ಗೆ.
ಸರಿ, ಇವಾಗ ಫಸ್ಟ್ ಆಫ್ ಆಲ್ ನಾವು ನೋಡ್ಬೇಕಾಗಿರೋದು ಪೌರ ಕಾರ್ಮಿಕರು ಯಾರಿದ್ದಾರೆ ಅಂದ್ರೆ, ಪೌರ ಕಾರ್ಮಿಕರು ಎಲ್ಲರೂ ದಲಿತ್ ಹೆಣ್ಮಕ್ಳು, ದಲಿತ್ ಮಹಿಳೆಯರೇ ಈ ಕೆಲಸ ಮಾಡ್ತಾ ಇರೋದು. ಈ ಕೆಲಸನೇ ಒಂದು ಜಾತಿ ಹಿನ್ನೆಲೆಯಿಂದ ಬಂದಿರೋ ಕೆಲಸ, ಇದನ್ನ ಒಂದು ಕಾಸ್ಟ್ ಆರ್ಡೆಂಟ್ ಆಕ್ಯುಪೇಷನ್ ಇರೋದು ಇದು. ಈ ತರ ಇರುವಾಗ ಬೆಂಗಳೂರಲ್ಲಿರ್ಲಿ ಬೇರೆ ಯಾವ್ದಾದ್ರೂ ಕಡೆ ಇರ್ಲಿ ದಿನನಿತ್ಯ ಜಾತಿ ನಿಂದನೆ ಆಗ್ತದೆ. ಯಾವ ತರ ಜಾತಿ ನಿಂದನೆ? ಅವರು ಕಾರ್ಮಿಕರು ಗೇಟ್ ಹತ್ರ ಹೋದ್ರೆ ಗೇಟ್ ಮುಟ್ಬಾರ್ದು ಅಂತ ಹೇಳ್ತಾರೆ. ಕುಡಿಯೋ ನೀರ್ ಕೇಳಿದ್ರೆ ಮೇಲಿಂದ ಹಾಕ್ತಾರೆ, ಮೇಲಿಂದ ಹಾಕ್ತಾರೆ ಮುಟ್ಬಾರ್ದು ಅಂತ. ಬಾತ್ರೂಮ್ ಜಗ್ಗಲ್ಲಿ ಕೊಡ್ತಾರೆ, ಅಕ್ಕ ಪಕ್ಕದಲ್ಲಿ ನಡೀತಾ ಇದ್ರೆ ಸೈಡ್ಗೆ ಹೋಗಿ ಅಂತ ಹೋಗ್ಬಿಡ್ತಾರೆ, ಅಂದ್ರೆ ಮುಟ್ಬಾರ್ದು ಅಂತ. ಇದು ಇದು ಅಸ್ಪೃಶ್ಯತೆ, ಅನ್ಟಚಬಿಲಿಟಿ. ನಮ್ಮ ಸಂವಿಧಾನದಲ್ಲಿ ತುಂಬಾ ಸ್ಪಷ್ಟವಾಗಿ ಏನಿದೆ ಅಂದ್ರೆ ಅನ್ಟಚಬಿಲಿಟಿ ಪ್ರೊಹಿಬಿಟ್ ಆಗಿದೆ, ಅಬಾಲಿಷ್ ಆಗಿದೆ, ಕಂಪ್ಲೀಟ್ಲಿ ಹೋಗಿದೆ. ಆದ್ರೆ ಇವತ್ತು ಕೂಡ ನೀವು ಎಲ್ಲಾದ್ರೂ ನೋಡಿ ಇದು ಆಗ್ತಾನೆ ಇದೆ. ನಾವು ಮೊದ್ಲಿಂದ ನಾವು ಹೇಳ್ತಾ ಇದೀವಿ ಬಿ ಬಿ ಎಂ ಪಿ ಪೌರ ಕಾರ್ಮಿಕರ ಸಂಘದಿಂದ ತಕ್ಷಣ ಈ ಒಂದು ಕ್ರಮ, ಇದ್ರ ಬಗ್ಗೆ ನಾವು ಕ್ರಮ ತಗೋಬೇಕು ಅಂತ.
ಕಮಿಷನರ್ ಇರ್ಲಿ, ಯಾರಾದ್ರೂ ಇರ್ಲಿ, ಫಸ್ಟ್ ಒಪ್ಕೋಬೇಕಾಗತ್ತೆ ಇದು ಆಗ್ತಾ ಇದೆ. ಒಪ್ಕೊಂಡು ಇದು ಹೇಗೆ ನಿಲ್ಸ್ಬೇಕು ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಯಾವ್ದಾದ್ರು ರೋಡ್ಗೆ ಹೋಗಿ ಹೇಗೆ ಜನರು ಇದ್ದಾರೆ ಅಂತ ನೀವು ನೋಡಿ. ಕೋವಿಡ್ ಸಮಯದಲ್ಲೂ ಕೂಡ ಅವ್ರು ಕೆಲಸ ಮಾಡಿದ್ದಾರೆ. ಕೋವಿಡ್ ಸಮಯದಲ್ಲೂ ಕೂಡ ಎಲ್ ಯಾರು ಹೊರಗಡೆ ಬರ್ತಾ ಇರ್ಲಿ ಸಮಯದಲ್ಲಿ ಅವ್ರು ಹೋಗ್ಬಿಟ್ಟು ಕ ಅವ್ರು ಹೋಗ್ಬಿಟ್ಟು ಕೆಲಸ ಮಾಡಿದ್ದಾರೆ. ಆದ್ರೆ ಅವ್ರಿಗೆ ಯಾವ ತರ ಅವ್ರು ಮರ್ಯಾದೆಯಿಂದಾನೇ ಮಾತಾಡಲ್ಲ. ನಡ್ಕೊಂಡು ಹೋಗ್ತಾ ಇದ್ರೆ ಈ ನಮ್ಮ ಕಸಮ್ಮ ಅಂತ ಕರೀತಾರೆ. ಅವ್ರಿಗೊಂದು ಹೆಸರಿದೆ. ಅದೇ ಕಾರ್ಮಿಕರು ಅದೇ ರೋಡಲ್ಲಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹೆಸರು ಕೂಡ ಗೊತ್ತಿಲ್ಲ. ಅವ್ರ ಮನೆಯಿಂದ ದಿನ ಅವ್ರ ಕಸ ತಗೊಂಡ್ ಹೋಗ್ತಾ ಇದ್ದಾರೆ. ಕಸಮ್ಮ ಅಂತ ಕರೀತಾರೆ, ಜಾತಿ ಹೆಸರಲ್ಲಿ ಕರೀತಾರೆ. ಮುಟ್ಟಕ್ ಬಿಡಲ್ಲ, ಗೇಟ್ ಮುಟ್ಟಕ್ ಬಿಡಲ್ಲ, ನೀರ್ ಕೊಡಲ್ಲ. ಹಳೆ ಊಟ ಏನೋ ಒಂದು ಹಳೆ ಊಟ ಏನಿದೆಯೋ ಹಾಗೆ ಪ್ಯಾಕೆಟಲ್ಲಿ ಬೇಕಂದ್ರೆ ಅದು ಹಾಕ್ಬಿಟ್ಟು ಹೋಗ್ತಾರೆ. ಅಂದ್ರೆ ಯಾವ ತರ ಇದು ಜಾತಿ ಹೊಸ ಹೊಸದಾಗಿ ಒಂದು ರೀತಿಯಲ್ಲಿ ಬೆಂಗಳೂರು ಅಂತ ಜಾಗದಲ್ಲೂ ನಾವು ನೋಡ್ತಾ ಇದೀವಿ ಅಂತ ತುಂಬಾ ಸ್ಪಷ್ಟವಾಗಿ ಕಾಣತ್ತೆ. ನಾವು ಕೇಳ್ತಾ ಇರೋದು ಈ ಒಂದು ಘಟನೆ ಏನ್ ನಡೆದಿದ್ಯೋ ಇದು ತುಂಬಾ ಸೀರಿಯಸ್ ಆಗಿರೋದು. ಇದರಲ್ಲಿ ಹೇಗೆ ಈ ಒಂದು ಪೌರ ಕಾರ್ಮಿಕರ ಪರಿಸ್ಥಿತಿ ಹೇಗಿದೆ, ಯಾವ ವಾತಾವರಣದಲ್ಲಿ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ತುಂಬಾ ಎದ್ ಕಾಣತ್ತೆ. ಕೆಲಸ ಮಾಡ್ತಾ ಇರೋ ಸಮಯ ಆಗಿದೆ ಅಂದ್ರೆ ಆ ಎಫ್ I R ನ ಅಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ಹೋಗ್ಬಿಟ್ಟು ಕಾರ್ಮಿಕರ ಜೊತೆ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಎಫ್ ಐ ಆರ್ ಮಾಡಿಸ್ಬೇಕಾಗಿತ್ತು. ಅರೆಸ್ಟ್ ಆಗ್ತಾ ಇದೆಯಾ ಇಲ್ವಾ, ಏನ್ ಕ್ರಮ ತಗೋತಾ ಇದ್ದಾರೆ ಪೊಲೀಸು, ಅವರು ಬಿ ಬಿ ಎಂ ಪಿ ಅಧಿಕಾರಿಗಳ ಅದನ್ನ ಕೋಆರ್ಡಿನೇಟ್ ಮಾಡ್ಬೇಕಾಗಿದ್ದು. ನೀವು ಹೋಗಿ ನೀವು ಮಾಡಿ ಅಂತ ಹೇಳೋದಲ್ಲ. ಬಿ ಬಿ ಎಂ ಪಿದು ಒಂದು ಜವಾಬ್ದಾರಿ, ಆಸ್ ಅನ್ ಎಂಪ್ಲಾಯರ್ ಜವಾಬ್ದಾರಿ ಇದ್ದದ್ದು ಇದೆಲ್ಲ ನೋಡ್ಬೇಕು. ಬಿ ಬಿ ಎಂ ಪಿ ಏನ್ ಮಾಡ್ಬೇಕಾಗಿದೆ, ಬಿ ಬಿ ಎಂ ಪಿ ಮತ್ತೆ ನಮ್ಮ ಸರ್ಕಾರ ಏನ್ ಮಾಡ್ಬೇಕಾಗಿದೆ, ತಕ್ಷಣ ಒಂದು ಪಾಲಿಸಿ ಮಾಡ್ಬೇಕು, ತಕ್ಷಣ ಕ್ರಮ ತಗೋಬೇಕು. ಈ ಜಾತಿ ನಿಂದನೆ ನಿಲ್ಸ್ಬೇಕಂದ್ರೆ ಒಂದು ತಕ್ಷಣ ಕ್ರಮ ತಗೋಬೇಕಾಗಿರೋದು ಒಂದು ಪಾಲಿಸಿ ಮಾಡಿ ಪ್ರತಿ ಒಂದು ಮನೆಗೆ ಹೇಳ್ಬೇಕು. ಏನಾದ್ರೂ ಕಾರ್ಮಿಕರಿಗಾದ್ರೆ ಬಿ ಬಿ ಎಂ ಪಿ ಸರ್ಕಾರ ಅವ್ರ ಜೊತೆ ನಿಲ್ಲತ್ತೆ. ಏನಾದ್ರೂ ಕಾರ್ಮಿಕರಿಗೆ ತೊಂದರೆಗಳಾದ್ರೆ ಅವ್ರು ನಿಲ್ಲತ್ತೆ. ನಾವ್ ಏನ್ ಹೇಳ್ತಾ ಇದೀವಿ, ಪ್ರತಿ ಮನೆಗೂ ಒಂದು ನೋಟಿಸ್ ಹೋಗ್ಬೇಕು. ನಿಮ್ ಕಡೆ ಏನಾದ್ರೂ ಕೆಲ್ ಏನಾದ್ರೂ ತೊಂದರೆ ಆದ್ರೆ ಕಾರ್ಮಿಕರ ವಿರು ಕಾರ್ಮಿಕರಿಗೆ ನಿಮ್ಮ ಮೇಲೆ ಕೆ ನಿಮ್ಮ ಮೇಲೆ ನಾವು ಕ್ರಮ ತಗೋತೀವಿ ಅಂತ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ಬೇಕು. ಈ ತರ ಯಾರಾದ್ರೂ ಮಾಡಿದ್ರೆ ನಾವು ಕ್ರಮ ತಗೋತೀವಿ ಅಂತ. ನಮ್ಮ ಸಂವಿಧಾನದ ಆಶೆ ಮುಂದೆ ಬರ್ಬೇಕಾಗಿದೆ ಅಂದ್ರೆ ಈ ಕೆಲ್ ಈ ಕ್ರಮಗಳು ತಗೋಬೇಕಾಗಿದೆ. ಕಾರ್ಮಿಕರು ಯಾವ ತರ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಗ್ಲೌಸು, ಮಾಸ್ಕು ಹಳೇದು ಕೊಟ್ಟಿರೋದು, ಹೊಸದ್ ಯಾವ್ದು ಕೊಟ್ಟಿಲ್ಲ. ಯಾರಾದ್ರೂ ಸೆಗ್ರಿಗೇಷನ್ ಯಾವ್ದು ಮಾಡಲ್ಲ, ಹಾಗೆ ಹಾಕ್ತಾರೆ. ಆ ಕಸದಲ್ಲಿ ಏನೇನಿರತ್ತೆ, ಪ್ಯಾಡ್ಗಳಿರತ್ತೆ, ಸ್ಯಾನಿಟರಿ ನ್ಯಾಪ್ಕಿನ್ಗಳಿರತ್ತೆ, ಮಕ್ಕಳದಿರತ್ತೆ, ಅದ್ ಎಲ್ಲ ಇರೋದು. ಅದನ್ನ ಕೈಯಿಂದ ಎತ್ತು ಸೆಗ್ರಿಗೇಷನ್ ಮಾಡ್ಬೇಕು ಕಾರ್ಮಿಕರು. ಆ ಒಂದ್ ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರೋದು ತಕ್ಷಣ ಬಿ ಬಿ ಎಂ ಪಿ ಮತ್ತೆ ಕ ಸರ್ಕಾರ ಒಂದು ಪಾಲಿಸಿ ಮಾಡ್ಬೇಕಾಗತ್ತೆ. ಆ ಪಾಲಿಸಿಯಲ್ಲಿ ಈ ಜಾತಿ ನಿಂದನೆ ಹೇಗ್ ನಿಲ್ಸ್ತಾರೆ, ಜಾತಿ ನಿಂದನೆ ಆದ್ರೆ ಏನ್ ಕ್ರಮ ತಗೋತಾರೆ, ಮಹಿಳೆಯರಿಗೆ ಏನ್ ರಕ್ಷಣೆ ಕೊಡ್ತಾರೆ ಅಂತ ಅವ್ರು ಹೇಳ್ಬೇಕು.
ಈಗ ಬಿ ಬಿ ಎಂ ಪಿ ಇವರಿಗೆ ಕೆಲಸ ಕೊಟ್ಟಿರೋದು, ಬಟ್ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಅಥವಾ ಕಮಿಷನರ್ಗಳಿಗೆ ಇಲ್ಲಿ ಕೆಳಗಡೆ ಏನಾಗ್ತಿದೆ ಅವೇರ್ನೆಸ್ ಇಲ್ಲ. ಯಾಕೆ ಈ ಸ್ಥಿತಿ?
ಸಿಚುವೇಶನ್?
ಅದೇ ನಾವು ಕೇಳ್ತಾ ಇರೋದು, ಇಷ್ಟು ಒಂದು ಸೀರಿಯಸ್ ಘಟನೆ ಆಗಿದೆ, ಯಾಕೆ ಕಮಿಷನರ್ಗೆ ಇನ್ನೂ ಗೊತ್ತಿರ್ಲಿಲ್ಲ ಅಂತ ನಮ್ಮ ಪ್ರಶ್ನೆನೇ ಇದನ್ನುವೆ. ಯಾ ಇದನ್ನ ಇವಾಗ ಈ ತರ ಘಟನೆ ಆಗಿರೋದು ಯಾವಾಗ? ಕೆಲಸ ಮಾಡ್ತಾ ಇರೋ ಸಮಯದಲ್ಲಿ ಆಗಿದೆ.
ಈ ಥರ ಹಲ್ಲೆ ಆಗಿದ್ದು ಫಸ್ಟ್ ಥರ ನಾವು ಈ ಥರ ನೋಡ್ತಾ ಇದ್ದೀನಿ. ಏನೊಮ್ಮೆ ಕೆಲವು ಬಂದು ಬಂದು ತಮ್ಮ ರಿಪ್ರೆಸೆಂಟೇಷನ್ ಕೊಟ್ಟು ಹೋದರು, ಬಟ್ ಆ ಪೊಲೀಸ್ಗೆ ಎಫ್ ಐ ಆರ್ ಲಾಡ್ಜ್ ಆಗಿದ್ದು ಮತ್ತು ಆಮೇಲೆ ಆ್ಯಕ್ಷನ್ ಆಗಿಲ್ಲ ಅಂಥದ್ದು ಯಾವುದು ನಮ್ಮ ಗಮನಕ್ಕೆ ಬಂದಿಲ್ಲ. ಈ ಸಲ ಬಂದಿದೆ. ಅದರಲ್ಲಿ ಅವ್ರೇನು ಹೇಳ್ತಾ ಇದ್ದಾರೆ, ಇದನ್ನು ಏಳು ದಿವಸ ಆದರೂ ಸಹ ಬಂಧನೆ ಆಗಿಲ್ಲ ಇತ್ಯಾದಿ. ಅದಕ್ಕೆ ಆ ಪೊಲೀಸ್ ಅವರು ಮಾಡ್ತಕ್ಕಂಥ ಕ್ರಮದಲ್ಲಿ ಹಸ್ತಕ್ಷೇಪ ಮಾಡ್ಲಿಕ್ಕೆ ಬರುವುದಿಲ್ಲ. ಆದರೆ ಇದನ್ನು ಬಹಳ ಸೂಕ್ಷ್ಮವಾದ ವಿಚಾರ ಇರುವುದರಿಂದ ಮತ್ತು ಅವರು ನಮ್ಮ ಕಾರ್ಮಿಕರು ಅಂದರೆ ನಮ್ಮ ಕುಟುಂಬದ ಸದಸ್ಯರು ಇರುವುದರಿಂದ ಅವ್ರ ಮೇಲೆ ಹಲ್ಲೆ ಆಗಿದ್ದು ಅಂದರೆ ಬಿ ಬಿ ಎಂ ಪಿ ಮೇಲೆ ಹಲ್ಲೆ ಆಗಿದೆ ಅಂತಾನೆ ಅರ್ಥ. ಹೀಗಾಗಿ ಈ ದಿಕ್ಕಿನಲ್ಲಿ ನಮಗೆ ಆ ಪೊಲೀಸ್ ಕಮಿಷನರ್ ಸಾಹೇಬ್ರ ಜೊತೆಗೂ ಮಾತಾಡ್ತೀವಿ. ಅದರಲ್ಲಿ ಏನಾಗಿದೆ, ಇದುವರೆಗೂ ಯಾಕೆ ಬಂಧನೆ ಆಗಿಲ್ಲ, ವಿಚಾರಗಳನ್ನು ತಿಳ್ಕೊಳ್ತೇವೆ. ಬಟ್ ಅವ್ರಿಗೆ ಬಂಧನೆ ಆಗಲೇಬೇಕು ಅಂತ ನಮ್ಮ ಕಡೆಯಿಂದ ಹೇಳುವುದು ಸ್ವಲ್ಪ ಕಷ್ಟ ಅಂತ ಆ ವಿಚಾರ ನಮ್ಮ ಪೌರ ಕಾರ್ಮಿಕರು ಸಹೋದರಿಗಳಿಗೆ ಹೇಳಿದ್ದೀನಿ ನಾನು, ಅದು ನೋಡ್ಕೊಳ್ತೀವಿ.
ಸರ್, ಐದು ಜನರ ಮೇಲೆ ಹಲ್ಲೆ ಆಗಿದೆ, ನೀವು ಆಕ್ಷನ್ ಕಷ್ಟ ಅಂದ್ರೆ ಹೇಗೆ sir? Atrocity case
Atrocity case file file ಮಾಡಿದ್ದಾರೆ, ಅದು ಎಲ್ಲ ಇದರಲ್ಲಿ ನಾನು ಅರೆಸ್ಟ್ ಆಗುವುದು ಕಷ್ಟ ನಾನು ಹೇಳಲಿಲ್ಲ, ನೀವು ಸ್ವಲ್ಪ ಅರ್ಥ ಮಾಡ್ಕೊಡ್ರಿ.
ಅರೆಸ್ಟ್ ಆಗೋದು ಕಷ್ಟ ಅಂದ್ರೆ ಹೇಗೆ? Mike mike.
ನಾನು ಅಲ್ಲಿ ಹೋಗಿ ಹೇಳುವುದು ನೀವು ಅರೆಸ್ಟ್ ಮಾಡಿ ಅಂತ ಹೇಳುವುದು ಕಷ್ಟ. ಯಾಕೆಂದ್ರೆ ಪೊಲೀಸ್ ಅವರು ಒಂದು ವಿಚಾರಣಾ ಕ್ರಮ ಇದೆ, ಒಂದು ನ್ಯಾಯ ಒಂದು ಪದ್ಧತಿ ಇದೆ, ಪ್ರಕ್ರಿಯೆ ಇದೆ. ಅದರಲ್ಲಿ ಪೊಲೀಸ್ ಮಾಡ್ತಕ್ಕಂಥ ವಿಚಾರಣೆಯಲ್ಲಿ ನಾವು ಅಲ್ಲಿ ಹೋಗಿ ಇವರಿಗೆ ಅರೆಸ್ಟ್ ಮಾಡಬೇಕು ಬಿಡಬೇಕು ಅಂತ ಹೇಳಕ್ಕೆ ಬರುವುದಿಲ್ಲ. ಆದರೂ ಸಹ ಇದನ್ನು ಸೂಕ್ಷ್ಮವಾದ ವಿಚಾರ ಇರುವುದರಿಂದ ಇದರಲ್ಲಿ ಏನೇನಾಗಿದೆ, ಯಾಕೆ ಬಂಧನೆ ಆಗಿಲ್ಲ, ಆ ಪ್ರಶ್ನೆ ಕೇಳ್ಬೋದು. ಈಗ ನಾವು ನಮ್ಮ ಮಸ್ಟರಿಂಗ್ ಆ್ಯಂಡ್ ಇದು ಪಾಯಿಂಟ್ಸ್ ಏನಿದೆ ಅಲ್ಲಿ ಈಗಾಗಲೇ ಎಲ್ಲ ಶೌಚಾಲಯದ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲಿ ಎಲ್ಲಿ ಇಲ್ಲ ಅಂದ ಕಂಟೈನರ್ ಥರ ನಾವು ಮಾಡಿ ಒಂದು ವ್ಯವಸ್ಥೆ ಮಾಡಿದ್ದೆ. ಅದರಲ್ಲಿನೂ ಕೂಡ ವ್ಯತಿರಿಕ್ತ ಅಭಿಪ್ರಾಯ ಉಂಟಾಗಿ ಎಲ್ಲ ಕಡೆಗೆ ಖಾಯಂವಾಗಿಯೇ ರೆಸ್ಟ್ ರೂಮ್ ಆಗಬೇಕು ಅಂತ ಆಗಿ ನಾವು ಖಾಯಮಾಗಿ ಪೌರ ಕಾರ್ಮಿಕರಿಗೆ ಕಟ್ತಾ ಮಾಡ್ತಾನೆ ಇದ್ದೀವಿ, ಕಟ್ತಾನೆ ಇದ್ದೀವಿ. ಮತ್ತು ಎಲ್ಲ ನಮ್ಮ ಸರ್ಕಾರಿ ಕಟ್ಟಡಗಳಲ್ಲಿ ಅವರಿಗೆ ಬಿಡಬೇಕಾಗಿರುತ್ತದೆ ಅಂತಲೂ ಹೇಳಿದ್ದೀವಿ. ಹಿಂದೆ ನಾವು ನಮ್ಮ ಜೆ ಸಿ ದಾಸರಳ್ಳಿ ಆಫೀಸ್ನಲ್ಲಿ ಅಲ್ಲಿ ಕೂಡ ಅಲ್ಲಿ ಮಸ್ಟರಿಂಗ್ ಪಾಯಿಂಟ್ ಇದೆ. ಅದಕ್ಕಾಗಿ ಅಲ್ಲಿ ಇರ್ತಕ್ಕಂಥ ನಮ್ಮ ಕಟ್ಟಡ ಇದೆ, ಅಲ್ಲಿ ಬಾತ್ರೂಮ್ ಇದೆ, ಅಲ್ಲಿ ಬಳಸಬೇಕು, ಆ ಥರ ಆದೇ ಆದೇಶ ಕೊಟ್ಟು ನೀಡಿದ್ದೀವಿ. ಸೊ ಅಲ್ಲಿ ಆಗಲಿ, ನಮ್ಮ ಹಾಸ್ಪಿಟಲ್ಸ್ ಆಗಲಿ, ನಮ್ಮ ಶಾಲೆಗಳಾಗಲಿ, because ಶಾಲೆಗಳ ಪ್ರಾಂಗಣದಲ್ಲಿನೇ ಮಸ್ಟರಿಂಗ್ ಆಗ್ತದೆ ಮೋಸ್ಟ್ ಆಫ್ the time. ಅದರಲ್ಲಿ ಅವರು ಬಳಕೆ ಮಾಡಲಿಕ್ಕೆ ಅವಕಾಶ ನೀಡಲಾಗಿದೆ. ಮತ್ತು ಮೂಲಭೂತ ಸೌಕರ್ಯ ಕೊಡ್ತಾ ಇಲ್ಲ ಅಂತ ಹೇಳುವುದು ಎಲ್ಲ ಸರಿ ಇಲ್ಲ, ಅದು ನಿಜನೂ ಇಲ್ಲ. ಎಲ್ಲ ಕೊಟ್ಟಿ ಕೊಡ್ತಾ ಇದ್ದೀವಿ, ಏನೇನು ನೀಡಬೇಕಾಗಿದೆ ಎಲ್ಲ ನೀಡ್ತಾ ಇದ್ದೇವೆ.